रंग सरा क्या है अभी?
खत्म हुआ.
खत्म हुआ? कल ही खत्म होगा?
कल.
हाँ.
जुम्मा शनिवार रविवार सर.
तीन दिन? पहला पांच ही दिन आता क्या?
नहीं नहीं, दो दिन ಅಂತ.
हम्म, भी तीन दिन करेगा?
तीन दिन करे.
हाँ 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 हाँ। फिर भी बागलकोट में सारे एशिया खंड में चाहिए बागलकोट फर्स्ट कहते देखो रंग खेलने में ಇಡೀ ಏಷ್ಯಾ ಖಂಡದೊಳಗ ರೀ ಬಾಗಲಕೋಟೆ ಫಸ್ಟ್ ಅಂತ ಬಣ್ಣ ಆಡೋದ್ರೊಳಗ.
होय रंग. होय. ಹೌದಾ? ಹೌದು ಹೌದ್ರಿ.
ಏನ್ ಮಾಡ್ತೀರಿ? ಏಷ್ಯಾ ಖಂಡ ಅಂದ್ರೆ ಜಗತ್ರಿ.
ಹ್ಮ್.
ಆ, ಇಲ್ಲ, ಏಷ್ಯಾ ಖಂಡ ಅಂದ್ರೆ ನಮ್ ಇದು ನಮ್ಮ ಏಷ್ಯಾ ಖಂಡ, ಇಂಡಿಯಾದೊಳಗ ಅಲ್ಲ, ಏಷ್ಯಾ ಖಂಡದೊಳಗ. ಏನ್ ಮಾಡ್ತೀರಿ? ಅಷ್ಟು ಪ್ರಸಿದ್ಧ ಆತ ಬಣ್ಣ ಆಡೋದು. वहाँ जाएगा ऑटो जा रहा जल्दी नीचे
माझ्याकडून तुला.
जरा फास्ट वहाँ एक ऑटो जा रहा.
मैं.
ಏನಾಗೈತಂದ್ರೆ ಈ ನಿಮ್ದು ಗ್ಯಾಸಿನ ಗಾಡಿ ನೋಡಿ, ಈಗ ಗೇಟ್ ಹಾಕ್ತೈತ್ರಿ ಇದು.
ಅಯ್ಯೋ, ಅದು ಬಾ ನಾನು ಅದನ್ನ ಅಂಜ್ಕೋತ ಬಂದೀನಿ.
ಹಾ, ಗೇಟ್ ಹಾಕಿದ್ರ ಅರ್ಧ ತಾಸ್ರಿ.
ಹಾಂ, ಹೌದು. ಹಲೋ, ನಮಸ್ಕಾರ ರೀ ಸರ.
ಹಿಂಗಾಗಿ ಲಘು ಲಘು ಓಡಿ ಬಂದ್ವಿ. ದೇವ್ರ ಒಳ್ಳೆ ಮಾಡಿಂದ. Thank you.
ಹಾಂ, ಮತ್ತು ಮೂರು ದಿವ್ಸ ಬಂದೈತಲ್ಲ ರೀ. ಇವತ್ತು ನಾಳೆಗೆ ಎಚ್ ಪಿ ನಾಳೆಗೆ ಬರ್ರಿ.
ಇಂಡಿಯನ್ ಗ್ಯಾಸ್ ಏನ್ರಿ ಸರ್ ಇದು ನೀವು? ಎಚ್ ಪಿ.
ಹಾಂ, ಮೂರು ನಾಳೆಗೆ ಬರ್ರಿ ಸರ್.
ಹಾಂ, ಸಿಕ್ತಪ್ಪ.
ಹಾಂ,
ಆಟೋ ಸಿಕ್ಕ್ರ ಬಸ್ ಸಿಕ್ಕ್ರ ಹತ್ರ ನನಗಂತೂ ಭಾಳ ಖುಷಿ ಆಕೈತ್ರಿ. ಯಾಕಂದ್ರ ಎದ್ರಾಗೂ ಸಿಗೋದು ಖುಷಿ, ಇದ್ರಾಗ ಸಿಗುವಷ್ಟು ಹೊತ್ತಿಗೆ ಹೊಕ್ಕಿವಿ ಅನ್ನೋದೊಂದು, ಬೈಸ್ಕೊಳ್ಳೋದಿಲ್ಲ ಅನ್ನೋದೊಂದು.
ಟೈಮ್. ಹ್ಞೂ, ಕರೆ ಕರೆ. ಹೌದು ಹೌದು.
ಏನ್ರಿ, ಯಾವೂರಿ ಸರ್ ತಮ್ದು?
ನಂದು ಊರು ಕಾಜೂರು ರೀ.
ಕಾಜೂರು ಎಲ್ಲಿ ಬರ್ತೈತ್ರಿಪ್ಪ ಅದು?
ಕಟ್ಗೇರಿ, ಚುಳಿಕೆರೆ ಕಟ್ಗೇರಿ.
ಹಾ, ಅಲ್ಲೇನಾ?
ಹಾಂ,
ಊ ಸಣ್ಣದೈತಿ ದೊಡ್ಡದೈತ್ರಿ ಊರು?
ಸಣ್ಣ ಐತ್ರಿ.
ಹಳ್ಳಿ.
ಹಳ್ಳಿ ಸಣ್ಣ ಐತ್ರಿ, ಒಂದು ಹನ್ನೆರಡು ನೂರು ಐತಿ.
ಹ್ಮ್, ಹನ್ನೆರಡು ನೂರು.
ನಿಮ್ದೊಂದು ಅರ್ಧ ಆರುನೂರು ರೀ, ನಮ್ದೊಂದು ಆರುನೂರು.
ಮುಸ್ಲಿಮ್ಸ್ ಅದಾರ ಅಲ್ಲಿ ಕಾಜೂರ್ನ್ಯಾಗ ರೀ?
ಹಾಂ, ಆರುನೂರು, ಅರ್ಧ ಅರ್ಧ ರೀ. ಹಾಂ, ಅಷ್ಟ ಊರು ಅಂದ್ರೆ ಅರ್ಧ ಅರ್ಧ ಊರು ಮಂದಿ.
ಹೌದಲ್ಲ?
ಹಾಂ,
ನಮ್ಮ ತಮ್ಮಾರ್ಗ ಒಂದು ಕಣ್ಣೆ ಐತೆ ನೋಡ್ರಿಪ್ಪ ಅಲ್ಲಿ.
ನಿಮ್ಮ ಮುಂದೆ ಹೋದ್ರೆ
ಹ್ಞೂ, ಮುಲ್ಲಾನಾರ್ ನೋಡ್ರಿ ನಾವು.
ಹಾಂ, ಅಲ್ಲೇ ಜಾಸ್ತಿ ಕಾಜಿ ಇತ್ತು ನೋಡ್ರಿ, ಕಾಜಿ ಮತ್ತು ಕಾಜಿ ಅವ್ರು ಬರ್ತಾರನ್ರಿ?
ನಮ್ಮ ತಮ್ಮಾರ ಒಬ್ರ ರೀ. ಆ, ಕಾಜಿ ನಡಿತೈತೆ ಹೇಳ್ರಿ ನಮ್ಗೆ. ಖಾಜಿ ನಾವು ಖಾಜಿ ನಾಡ್ರಿ, ನಾವು ಖಾಜಿ ಮುಲ್ಲಾಗಳ.
ಬರ್ತಾವನ್ರಿ?
ಹಾ, ನಾವು ಖಾಜಿ ಮುಲ್ಲಾನ.